ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಭುವನೇಶ್ವರ್ ಎಂಟ್ರಿ. 7 ಕೋಟಿಗೆ ಭುವನೇಶ್ವರ್ ಅವರು RCB ತಂಡಕ್ಕೆ ಬಂದಿದ್ದಾರಂತ ಮಾಹಿತಿ ಬರ್ತದೆ. ಬಟ್ ಇದು ನಿಜಾನ ಅಥವಾ ಫೇಕ್ ಅಂತ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆಲ್ರೆಡಿ ಈಗ IPL auction ಕೂಡ ಮುಕ್ತಾಯವಾಗಿದೆ. ಬಟ್ ಇದೀಗ ಮುಕ್ತಾಯದ ಬೆನ್ನಲ್ಲಿ ಈಗ RCB ತಂಡಕ್ಕೆ ಭುವನೇಶ್ವರ್ ಅವರ ಎಂಟ್ರಿ ಆಗಿದೆ ಅಂತ ಮಾಹಿತಿ ಬರ್ತದೆ. ಅಂದರೆ RCB ತಂಡಕ್ಕೆ ಭುವನೇಶ್ವರ್ ಅವರು ಟ್ರೇಡ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ನಿಜನ ಅಂತ ಕೇಳಿದ್ರೆ ನೋಡ್ಬೋದು, RCB management ಏನಪ್ಪ ಅಂದರೆ ಈಗ SRH management ಜೊತೆ ಮಾತನಾಡಿ ಭುವನೇಶ್ವರ್ ಕುಮಾರ್ ಅವರಿಗೆ ಟ್ರೇಡ್ ಮಾಡಿದೆ ಅಂತ ಹೇಳಿದ್ದಾರೆ. ಬಟ್ ಅದಕ್ಕೆ ಭುವನೇಶ್ವರ್ ಕುಮಾರ್ ಒಪ್ತಾರ? ಹಾಗಾದರೆ ಇದು ನಿಜಾನ ಅಂತ ಕೇಳಿದ್ರೆ ಇದು ಕಂಪ್ಲೀಟ್ ಸುಳ್ಳು ಅಂತ ಹೇಳ್ಬೋದು. ಬಟ್ ಯಾವ ಥರ ಭುವನೇಶ್ವರ್ ಅವರು RCB ತಂಡಕ್ಕೆ ಬರೋದಿಲ್ಲ, ಅವರು ಹೈದರಾಬಾದ್ ತಂಡಕ್ಕೆ ಕೂಡ ಆಡ್ತಾರೆ. ಒಂದು ವೇಳೆ ಬಂದರು ಏನಪ್ಪ ಅಂದರೆ ಟ್ರೇಡ್ ಮುಖಾಂತರ ಬರುವ ಸಾಧ್ಯತೆ ಕೂಡ ಇದೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಇನ್ನು IPL ನಂತರ ಇದು ಏನಪ್ಪ ಅಂದರೆ ಕಾದು ನೋಡಬೇಕು. ಯಾಕಂದರೆ IPL ಆದಾಗ ಇದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. RCB ತಂಡಕ್ಕೆ ಭುವನೇಶ್ವರ್ ಎಂಟ್ರಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಭುವನೇಶ್ವರ್ ಅವರು RCB ತಂಡಕ್ಕೆ ಬರಬೇಕಾ ಬೇಡವಾ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.